ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
kurmagada ನಡುಗಡ್ಡೆಯಲ್ಲಿ ವಿಜೃಂಭಣೆಯಿಂದ ನಡೆದ ಶ್ರೀ ನರಸಿಂಹ ದೇವರ ಜಾತ್ರೆ, ಹರಿದು ಬಂದ ಭಕ್ತಸಾಗರ. ಕಾರವಾರದ ಕಡಲ ಮಧ್ಯೆ ಇರುವ ಐತಿಹಾಸಿಕ ಹಾಗೂ ಪ್ರಸಿದ್ಧ kurmagada ನಡುಗಡ್ಡೆಯಲ್ಲಿ ಶ್ರೀ ನರಸಿಂಹದೇವರ ವಾರ್ಷಿಕ ಜಾತ್ರಾ ಮಹೋತ್ಸವವು ಶನಿವಾರ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ತಾಲೂಕಿನ ಬೈತ್ಖೋಲ್ ಸೇರಿದಂತೆ ವಿವಿಧ ಭಾಗಗಳಿಂದ ಆಗಮಿಸಿದ ಭಕ್ತರು ಮುಂಜಾನೆಯಿಂದಲೇ ದೋಣಿಗಳ ಮೂಲಕ ಸಾಗರ ಮಾರ್ಗವಾಗಿ ನಡುಗಡ್ಡೆ ತಲುಪಿ ದೇವರ ದರ್ಶನ ಪಡೆದರು. ಕಡಲ ಅಲೆಗಳ ಅಬ್ಬರದ ನಡುವೆಯೂ ಭಕ್ತಿಭಾವ ಮೆರೆದ ಭಕ್ತ ಸಾಗರ ಜಾತ್ರೆಯ ಮೆರುಗು ಹೆಚ್ಚಿಸಿತು. ಜಿಲ್ಲಾಡಳಿತದ ಸೂಚನೆಯಂತೆ ಬೈತ್ಖೋಲದ ಮೀನುಗಾರಿಕಾ ಜಟ್ಟಿಯಿಂದ ಕೂರ್ಮಗಡಕ್ಕೆ ತೆರಳಲು ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಬೋಟ್ಗಳಿಗೆ ಮಾತ್ರ ಅವಕಾಶ ಕಲ್ಪಿಸಲಾಗಿತ್ತು. ಭಕ್ತರನ್ನು ದೋಣಿಗಳು ಉಚಿತವಾಗಿ ನಡುಗಡ್ಡೆಗೆ ಕರೆದೊಯ್ದು ವಾಪಸ್ ಕರೆತಂದವು. ಸುರಕ್ಷತೆಯ ದೃಷ್ಟಿಯಿಂದ ಜನರು ಸರದಿ ಸಾಲಿನಲ್ಲಿ ನಿಂತು ಬೋಟ್ ಏರುವ ವ್ಯವಸ್ಥೆ ಮಾಡಲಾಗಿತ್ತು. ನಡುಗಡ್ಡೆ ತಲುಪಿದ ಬಳಿಕವೂ ದೇವರ ದರ್ಶನ ಮತ್ತು ಹರಕೆ ಸಲ್ಲಿಸಲು ಭಕ್ತರು ಸರದಿ ಸಾಲಿನಲ್ಲಿ ನಿಂತು ಸಹನೆಯಿಂದ ಕಾಯಬೇಕಾಯಿತು. ಪುರಾತನ ಸಂಪ್ರದಾಯದಂತೆ ಶ್ರೀ ನರಸಿಂಹದೇವರ ಮೂರ್ತಿಯನ್ನು ಕಡವಾಡದಿಂದ ಮುಂಜಾನೆ ದೋಣಿಯ ಮೂಲಕ kurmagada ನಡುಗಡ್ಡೆಗೆ ಕರೆತರಲಾಯಿತು. ದ್ವೀಪದಲ್ಲಿ ವಿವಿಧ ಧಾರ್ಮಿಕ ಪೂಜೆ ಪುನಸ್ಕಾರಗಳು ನಡೆದ ನಂತರ ಭಕ್ತರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಯಿತು. ಭಕ್ತಾದಿಗಳು ದೇವರಿಗೆ ಅಭಿಷೇಕ, ಬಾಳೆಗೊನೆ ಹರಕೆ ಹಾಗೂ ಬಾವುಟವನ್ನು ಸಮರ್ಪಿಸುವ ಮೂಲಕ ಭಕ್ತಿ ಮೆರೆದರು. ಈ ನಡುವೆ ಎಸ್ಪಿ ದೀಪನ್ ಎಂಎನ್ ಅವರು ಕೂರ್ಮಗಡಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದರು. ಸುಮಾರು ಮೂರು ಶತಮಾನಗಳ ಹಿಂದೆ ಕಡವಾಡದ ಸಪ್ರೆ ಭಟ್ಟರ ಮನೆಗೆ ಬಂದಿದ್ದ ಸನ್ಯಾಸಿಯೊಬ್ಬರು ಕಾಳಿ ನದಿ ಹಾಗೂ ಅರಬ್ಬಿ ಸಮುದ್ರದ ಸಂಗಮದಲ್ಲಿ ಸ್ನಾನ ಮಾಡುವಾಗ ವಿಶಿಷ್ಟ ಸಾಲಿಗ್ರಾಮವೊಂದನ್ನು ದಡಕ್ಕೆ ತಂದಿದ್ದರು. ಆಮೆ ಆಕಾರದಲ್ಲಿ ಕಾಣುವ ದ್ವೀಪವು ನರಸಿಂಹನ ಸನ್ನಿಧಿಯಾಗಿದ್ದು, ಪ್ರತಿ ವರ್ಷ ಪೌಷ್ಯ ಪೂರ್ಣಿಮೆಯಂದು ಅಲ್ಲಿ ಸಾಲಿಗ್ರಾಮವನ್ನಿಟ್ಟು ಪೂಜಿಸುವಂತೆ ತಿಳಿಸಿ ಅದೃಶ್ಯರಾದರು ಎಂಬ ಪ್ರತೀತಿ ಇದೆ. ಅಂದು ದೋಣಿಗಳ ವ್ಯವಸ್ಥೆ ಇಲ್ಲದ ಕಾರಣ ಸಪ್ರೆ ಭಟ್ಟರು ದೇವರ ಆದೇಶದಂತೆ ಬಾಳೆ ಎಲೆಯ ಮೇಲೆ ಕುಳಿತು ಸಮುದ್ರ ದಾಟಿ ಪೂಜೆ ಸಲ್ಲಿಸುತ್ತಿದ್ದರು ಎಂಬುದು ಇಲ್ಲಿನ ರೋಚಕ ದಂತಕತೆ. ಕಾಲಕ್ರಮೇಣ ನೀರಿನ ಮಟ್ಟ ಏರಿಕೆ ಮತ್ತು ಭಕ್ತರ ಸಂಖ್ಯೆ ಹೆಚ್ಚಾದಂತೆ ದೋಣಿಯ ಮೂಲಕ ದೇವರನ್ನು ಕರೆದೊಯ್ಯುವ ಪದ್ಧತಿ ಜಾರಿಗೆ ಬಂತು. ಐತಿಹಾಸಿಕ ಮಹತ್ವ ಮತ್ತು ವಿಸ್ಮಯ. kurmagada ದ್ವೀಪಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜರು ಭೇಟಿ ನೀಡಿದ್ದರು ಎನ್ನಲಾಗಿದೆ. ಸೋಂದೆ ಸಂಸ್ಥಾನದ ಅರಸ ರಾಜ ಸದಾಶಿವ ನಾಯಕರು ಕ್ರಿಸ್ತಶಕ ಸಾವಿರದ ಏಳುನೂರ ಐದರಲ್ಲಿ ಇಲ್ಲಿ ಬೃಹತ್ ಕೋಟೆ ಹಾಗೂ ಕಾವಲು ಗೋಪುರವನ್ನು ನಿರ್ಮಿಸಿದ್ದರು. ಇದರ ಕುರುಹಾಗಿ ದೇವಾಲಯದ ಮುಂದೆ ಇಂದಿಗೂ ಯುದ್ಧದ ತೋಪು ಫಿರಂಗಿ ಇದೆ. ಉಳಿದೆರಡು ತೋಪುಗಳನ್ನು ನಗರದ ಪೊಲೀಸ್ ಕೇಂದ್ರ ಕಚೇರಿಯಲ್ಲಿ ಸಂರಕ್ಷಿಸಲಾಗಿದೆ.
ವಿಶೇಷವೆಂದರೆ ನಡುಗಡ್ಡೆಯ ಸುತ್ತಲೂ ಉಪ್ಪು ನೀರಿದ್ದರೂ ಬೆಟ್ಟದ ಮೇಲಿರುವ ಬಾವಿಯಲ್ಲಿ ಸಿಹಿ ನೀರು ದೊರೆಯುವುದು ಇಲ್ಲಿನ ನಿಸರ್ಗದ ವಿಸ್ಮಯವಾಗಿದೆ. ಬಿಗಿ ಪೊಲೀಸ್ ಬಂದೋಬಸ್ತ್. ಜಾತ್ರೆಯ ಹಿನ್ನೆಲೆಯಲ್ಲಿ ಬೈತ್ಖೋಲ್ ಬಂದರಿನಲ್ಲಿ ಮೀನುಗಾರಿಕೆಯನ್ನು ಸ್ಥಗಿತಗೊಳಿಸಲಾಗಿತ್ತು. ಮೀನುಗಾರರು ತಮ್ಮ ಬೋಟುಗಳನ್ನು ತಳಿರು ತೋರಣಗಳಿಂದ ಸಿಂಗರಿಸಿ ಸೇವೆಗೆ ಸಜ್ಜುಗೊಳಿಸಿದ್ದರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕರಾವಳಿ ಕಾವಲು ಪಡೆ, ಪೊಲೀಸ್ ಇಲಾಖೆ, ಮೀನುಗಾರಿಕಾ ಇಲಾಖೆ, ಬಂದರು ಹಾಗೂ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಸ್ಥಳದಲ್ಲಿ ಮೊಕ್ಕಾಂ ಹೂಡಿ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡಿದ್ದರು.